ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ನಿನಗಾಗಿ ಒಬ್ಬರು ಕಾಯ್ತಾ ಇದ್ದಾರೆ, ನಿನ್ನ ಮಾತಿಗಾಗಿ, ನಿನ್ನ ಒಂದು ಪ್ರೀತಿಯ ಆಧಾರಕ್ಕಾಗಿ. ನೋಡು, ಮನೆ ಅಂದ ಮೇಲೆ ಒಂದು ಮಾತು ಬರುತ್ತದೆ, ಹೋಗುತ್ತದೆ. ಅದಕ್ಕಾಗಿ ತಲೆ ಕೆಡಿಸಿಕೊಳ್ಳಬಾರ್ದು. ಒಂದು ಮನೆಯಲ್ಲಿ ಹಿರಿಯರು ಆಶೀರ್ವಾದ ಮಾಡಲು, ಚಿಕ್ಕವರು ಪ್ರೀತಿ ತೋರಲು, ಸ್ನೇಹಿತರು ಸ್ನೇಹಮಯ ಬೆಳೆಸಲು, ಹಾಗೆ ಪ್ರೀತಿ ಪಾತ್ರರು ಪ್ರೀತಿಯನ್ನು ತೋರಿಸಲೆಂದೇ ಇರುತ್ತಾರೆ. ಆದರೆ ಆಯಾಯ ಸಂದರ್ಭದಲ್ಲಿ ಅವಕ್ಕೆಲ್ಲವಕ್ಕೂ ಮನ್ನಣೆ ಇದೆ. ಆ ಮನ್ನಣೆಗೆ ನಾವು ಧಕ್ಕೆ ಕೊಡಬಾರದು. ಯಾವ ಸಮಯದಲ್ಲಿ ಏನು ಆಗಬೇಕು ಅದೇ ಆಗುತ್ತದೆ. ನೀನು ನಿನ್ನ ಕರ್ತವ್ಯವನ್ನು ಏನು ಮಾಡಬೇಕು ಅದನ್ನೇ ಮಾಡಬೇಕು. ಅದನ್ನು ಹೊರತಾಗಿ ಯಾವುದೂ ಆಗೋದಿಲ್ಲ. ಒಂದು ತಿಳಿದುಕೋ ಕಂದ, ಈ ಜಗತ್ತಿನಲ್ಲಿ ಎಲ್ಲ ಇದೆ, ಇಂಥದ್ದಿಲ್ಲ ಅನ್ನಂಗಿಲ್ಲ, ಇಂಥದ್ದು ಸಿಗೋದಿಲ್ಲ ಅನ್ನೋದಿಲ್ಲ. ಆದರೆ ನೆಮ್ಮದಿ ಇಲ್ಲ. ಯಾರ ಮನೆಯಲ್ಲಿ ನೆಮ್ಮದಿ ಇದೆ? ಇವತ್ತು ಚೆನ್ನಾಗಿದ್ರೆ ನಾಳೆ ದಿನ ಮತ್ತೇನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತದೆ. ಆದರೆ ಭಗವದ್ಗೀತೆಯಲ್ಲಿ, ದೇವಿ ಪುರಾಣದಲ್ಲಿ, ನನ್ನ ಚರಿತ್ರೆಯಲ್ಲಿ, ಈ ಮಹಾಗ್ರಂಥಗಳಲ್ಲಿ ಅಲ್ಲಿ ನೆಮ್ಮದಿ ಇದೆ. ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಯಾವ ಮನೆಯಲ್ಲಿ ಭಗವದ್ಗೀತೆ ಪಾರಾಯಣ ಪ್ರತಿದಿನವೂ ಆಗ್ತಾ ಇರುತ್ತದೋ ಅಥವಾ ಇಂಥ ಗ್ರಂಥಗಳು ಯಾವುವು, ನನ್ನ ಚರಿತ್ರೆ, ದೇವಿ ಪುರಾಣ, ಶ್ರೀಮದ್ ಭಗವದ್ಗೀತೆ, ಹೀಗೆ ನಾನಾ ವಿಧವಾದ ಗ್ರಂಥಗಳನ್ನು ಪಠಣ ಮಾಡುತ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ಶಾಂತಿ ನೆಮ್ಮದಿನೇ ಇರುತ್ತದೆ. ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲದಕ್ಕೂ ಮುಖ್ಯ ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿಟ್ಟುಕೊಂಡು ಮಾಡಿದ್ದೇ ಆದರೆ ನೀನು ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಉನ್ನತಿ ಕಂಡೇ ಕಾಣ್ತೀಯ. ನಿನ್ನೆ ದಿನ ನಿನಗೆ ಸಂತೃಪ್ತಿಯಾಗಿದೆ. ಯೋಚನೆ ಮಾಡುವಂಥ ಅಗತ್ಯ ಇಲ್ಲ ಕಂದ. ಯಾಕೆಂದರೆ ಬರ್ತಾ ಬರ್ತಾ ಯಾವ ಕೆಲಸ ಹಳೇದು ಆದ ಹಾಗೆ ಅಲ್ಲಿ ಲಾಭವೂ ಹೆಚ್ಚಿಗೆ, ಜನಪ್ರಚಾರವೂ ಹೆಚ್ಚಿಗೆ, ನೆಮ್ಮದಿಯೂ ಬರುತ್ತದೆ. ಹಾಗಾಗಿ ಮಾಡುವಂಥ ಕೆಲಸದಲ್ಲಿ ಒಂದು ಎರಡು ಮೂರು ವರ್ಷ ನನ್ನದಲ್ಲ ಅಂತ ದುಡಿದರೆ ಖಂಡಿತವಾಗ್ಲೂ ಈ ಎರಡು ಮೂರು ವರ್ಷ ನೀನೇನು ಲಾಸ್ ಅಂತ ಅದೆಲ್ಲವನ್ನು ಸಂಪಾದನೆ ಮಾಡಬಹುದು. ಬ್ಯಾಂಕಿನ ಕೆಲಸ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ಆಗಿದೆ. ಎಲ್ಲಿ ಆಗಬೇಕು ಅಲ್ಲಿ ಆಗಿದೆ. ಅದರ ಸುದ್ದಿ ಬರಬೇಕು ನಿನಗೆ ಅಷ್ಟೇ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ಖಂಡಿತವಾಗ್ಲೂ ಬ್ಯಾಂಕಿನ ಎಲ್ಲ ಕೆಲಸವಾಗುತ್ತದೆ. ನಿನಗೆ ಬರಬೇಕಾದ ದುಡ್ಡು ಬರುತ್ತದೆ.
ನಿನಗಾಗಿ ತುಂಬ ಜನ ಕಷ್ಟಪಟ್ಟಿದ್ದಾರೆ ಕಂದ. ನಿನಗಾಗಿ ತುಂಬ ಜನ ನಿನ್ನ ಶ್ರೇಯಸ್ಸಿಗಾಗಿ ಒದ್ದಾಡಿದ್ದಾರೆ. ಅವರನ್ನು ಯಾರನ್ನೂ ಮರೆಯಬೇಡ. ಅವರಿಗೆಲ್ಲರಿಗೂ ಗೌರವ ಕೊಟ್ಟುಕೊಂಡು ಇರು, ನೆಮ್ಮದಿಯಿಂದ ಇರು. ನಿನ್ನ ನೆಮ್ಮದಿಗೆ ಧಕ್ಕೆ ಬರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ, ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲಿ ಮತ್ತೊಂದು ವಿಷಯದ ಹೊರಗೆ ಅನಾವರಣ ಆಗ್ತಾ ಇದೆ, ಯೋಚನೆ ಮಾಡಬೇಡ. ಇಂದೆಲ್ಲ ಶುಭ ದಿನ.